ನಯನತಾರ ಅವರು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಪೋಷಕರಾದ ಕುರಿಯನ್ ಕೋಡಿಯಾಟ್ ಮತ್ತು ಓಮನ್ ಕುರಿಯನ್ ಅವರಿಗೆ ಮಗಳಾಗಿ ಜನಿಸಿದರು. ಅವರ ನಿಜವಾದ ಹೆಸರು ಡಯಾನಾ ಮರಿಯಂ ಕುರಿಯನ್. ಇವರು ಕೇರಳದ ತಿರುವಳ್ಳದ ಶ್ರೀಮಂತ ಕೋಡಿಯಾಟ್ ಕುಟುಂಬದಿಂದ ಬಂದವರು. ನಯನತಾರ ಅವರಿಗೆ ಓರ್ವ ಸಹೋದರ ಕೂಡ ಇದ್ದಾರೆ, ಅವರು ದುಬೈನಲ್ಲಿ ವಾಸಿಸುತ್ತಿದ್ದಾರೆ. ಆಕೆಯ ತಂದೆ ಭಾರತೀಯ ವಾಯುಪಡೆಯ ಅಧಿಕಾರಿಯಾಗಿದ್ದ ಕಾರಣ ನಯನತಾರ ಅವರು ಭಾರತದ ಹಲವು ಭಾಗಗಳಲ್ಲಿ, ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಅಧ್ಯಯನ ಮಾಡಿದರು. ಅವರು ದೆಹಲಿ ಮತ್ತು ಗುಜರಾತಿನ ಜಾಮ್‌ನಗರದಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನು ಮಾಡಿದರು. ತಿರುವಳ್ಳದಲ್ಲಿ ಬಾಲಿಕಮಡಂ ಗರ್ಲ್ಸ್ ಹೈಯರ್ ಸೆಕೆಂಡರಿ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದರು ಮತ್ತು ನಂತರ ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಗಾಗಿ ತಿರುವಳ್ಳ ಮಾರ್ತೋಮ್ ಕಾಲೇಜಿಗೆ ಸೇರಿದರು. ಕಾಲೇಜಿನಲ್ಲಿ ಅಧ್ಯಯನ ಮಾಡುವಾಗ ನಯನತಾರ ಅವರು ಪಾರ್ಟ್ ಟೈಮ್ ಆಗಿ ಒಬ್ಬ ರೂಪದರ್ಶಿಯಾಗಿ ಕಾರ್ಯನಿರ್ವಹಿಸಿದರು. ನಯನತಾರ ಅವರು ಮೊದಲು ನಿರ್ದೇಶಕ ಸತ್ಯನ್ ಅಂತಿಕಾಡ್ ಅವರಿಂದ ಗುರುತಿಸಲ್ಪಟ್ಟರು. ಇವರು ಕೆಲವು ಮಾಡೆಲಿಂಗ್ ಕಾರ್ಯಯೋಜನೆಗಳನ್ನು ಕಂಡರು ಮತ್ತು ಎರಡು ಸಾವಿರದ ಮೂರರಲ್ಲಿ ಅವರ ಚಿತ್ರ ಮಾನಸಿನಕ್ಕರೆ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಅವರು ಚಲನಚಿತ್ರಗಳಲ್ಲಿ ಆಸಕ್ತಿ ಹೊಂದಿರಲಿಲ್ಲವಾದ್ದರಿಂದ ಆರಂಭದಲ್ಲಿ ಈ ಪ್ರಸ್ತಾಪವನ್ನು ಅವರು ತಿರಸ್ಕರಿಸಿದರು, ಅಂತಿಮವಾಗಿ ಒಂದೇ ಚಿತ್ರ ಎಂದು ಒಪ್ಪಿಕೊಂಡರು. ಮನಾಸಿನಕ್ಕರೆ ಚಿತ್ರದಿಂದ ಅವರು ಹೆಚ್ಚಿನ ಆರ್ಥಿಕ ಯಶಸ್ಸನ್ನು ಗಳಿಸಿದರು ಮತ್ತು ಆಕೆ ಅನೇಕ ನಟನೆಯ ಪ್ರಸ್ತಾಪಗಳನ್ನು ಪಡೆದರು. ಎರಡು ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾದ ಶಾಜಿ ಕೈಲಾಸ್ ಅವರ ನಟ್ಟುರಾಜವು ಮತ್ತು ಫಾಸಿಲ್ನ ಮಾನಸಿಕ ರೋಮಾಂಚಕ ವಿಸ್ಮಯತಂಬೂತ್ ಎರಡೂ ಚಿತ್ರಗಳಲ್ಲಿಯೂ ಅವರು ಮೋಹನ್ಲಾಲ್ ಜೊತೆಯಲ್ಲಿ ನಟಿಸಿದರು. ವಿಶೇಷವಾಗಿ ವಿಸ್ಮಯತಂಬೂತ್ ಚಿತ್ರದಲ್ಲಿನ ಅವರ ಅಭಿನಯವು ಪ್ರಶಂಸಿಸಲ್ಪಟ್ಟಿತು. ಎರಡು ಸಾವಿರದ ಐದರಲ್ಲಿ ಅವರು ತಮಿಳು ಚಲನಚಿತ್ರೋದ್ಯಮದಲ್ಲಿ ಚೊಚ್ಚಲ ಚಿತ್ರ ಅಯ್ಯಾದಲ್ಲಿ ಅಭಿನಯಿಸಿದರು. ಇನ್ನು ಅಯ್ಯಾ ಚಿತ್ರೀಕರಣದಲ್ಲಿದ್ದಾಗ ಅದರ ನಿರ್ದೇಶಕ ಪಿ. ವಾಸು ಪತ್ನಿ ಮನಾಸಿನಕ್ಕರೆಯನ್ನು ನೋಡಿದರು ಮತ್ತು ಅವಳನ್ನು ಶಿಫಾರಸು ಮಾಡಿದ ನಂತರ ಅವರು ಹಾಸ್ಯ ಭಯಾನಕ ಚಲನಚಿತ್ರ ಚಂದ್ರಮುಖಿಗಾಗಿ ಆಯ್ಕೆಯಾದರು. ಚಿತ್ರವು ಚಿತ್ರಮಂದಿರಗಳಲ್ಲಿ ಸುಮಾರು ಎಂಟುನೂರು ದಿನಗಳವರೆಗೆ ನಡೆಯಿತು. ಅಂತಿಮವಾಗಿ ತಮಿಳು ಭಾಷೆಯಲ್ಲಿ ಅತಿ ಹೆಚ್ಚು ಬೇಡಿಕೆಯಲ್ಲಿ ನಟಿಸಿದರು. ಆ ವರ್ಷದ ನಂತರ ಅವರು ಎ. ಆರ್. ಮುರುಗದಾಸ್ನ ಗಜಿನಿ ಚಿತ್ರದಲ್ಲಿ ಕಾಣಿಸಿಕೊಂಡರು, ಇದರಲ್ಲಿ ಅವರು ದ್ವಿತೀಯ ಸ್ತ್ರೀ ಪಾತ್ರವನ್ನು ನಿರ್ವಹಿಸಿದರು. ನಂತರ ಅವರು ಪೆರರಾಸು ನಿರ್ದೇಶನದ ಮಸಾಲಾ ಸಿನಿಮಾ ಶಿವಕಾಶಿ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆಯಾದ ಬಾಪು ಅವರ ಪೌರಾಣಿಕ ಚಿತ್ರ ಶ್ರೀರಾಮ ರಾಜ್ಯಂ ಇದರಲ್ಲಿ ಅವರು ಸೀತಾ ಪಾತ್ರವನ್ನು ನಿರ್ವಹಿಸಿದರು. ಈ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಅವರು ಮೆಚ್ಚುಗೆಯನ್ನು ಪಡೆದರು.
ನಯನತಾರಾ ಅವರು ಸಿರಿಯನ್ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಜನಿಸಿದರು. ಆಗಸ್ಟ್ ಏಳು, ಎರಡು ಸಾವಿರದ ಹನ್ನೊಂದರಂದು ಚೆನ್ನೈನ ಆರ್ಯ ಸಮಾಜ ದೇವಾಲಯದಲ್ಲಿ ಅವರು ಹಿಂದೂ ಧರ್ಮಕ್ಕೆ ಮತಾಂತರಗೊಂಡರು. ಅವರ ತೆರೆಮೇಲಿನ ಹೆಸರಾಗಿದ್ದ ನಯನತಾರಾ ಅವರ ಅಧಿಕೃತ ಹೆಸರಾಯಿತು. ಮೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಹರಿದ್ವಾರ ಮತ್ತು ರಿಷಿಕೇಶ ಸೇರಿದಂತೆ ಹಲವಾರು ಪವಿತ್ರ ಸ್ಥಳಗಳನ್ನು ಭೇಟಿ ಮಾಡಿದರು. ನಯನತಾರಾ ಅವರು ನಟ ಸಿಂಬುವಿನೊಂದಿಗೆ ಸಂಬಂಧ ಹೊಂದಿದ್ದರು, ಅವರೊಂದಿಗೆ ವಲ್ಲವನ್ನಲ್ಲಿ ಕೆಲಸ ಮಾಡಿದರು. ಎರಡು ಸಾವಿರದ ಹತ್ತರಲ್ಲಿ ಪ್ರಭುದೇವ ರವರ ಪತ್ನಿ ಲತಾ ಅವರು ಕುಟುಂಬ ನ್ಯಾಯಾಲಯದಲ್ಲಿ ಪ್ರಭುದೇವ ಮತ್ತು ನಯನತಾರಾ ಅವರ ಸಂಬಂಧದ ವಿರುದ್ಧ ಮನವಿ ಸಲ್ಲಿಸಿದ್ದರು. ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಭುದೇವರೊಂದಿಗಿನ ತನ್ನ ಸಂಬಂಧವನ್ನು ಕೊನೆಗೊಳಿಸಿರುವುದಾಗಿ ನಯನತಾರಾ ದೃಢಪಡಿಸಿದರು. ವಿಘ್ನೇಶ್ ಶಿವನ್ ಮತ್ತು ನಟಿ ನಯನತಾರಾ ಅವರು ಎರಡು ಸಾವಿರದ ಹದಿನೈದರಲ್ಲಿ ನಾನುಮ್ ರೌಡಿ ಡಾನ್ ಚಿತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ ನಂತರ ಸಂಬಂಧವನ್ನು ಹೊಂದಿದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ನಿಶ್ಚಿತಾರ್ಥವನ್ನು ಘೋಷಿಸಿದರು ಮತ್ತು ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಂದು ಮಹಾಬಲಿಪುರಂನ ಶೆರಟಾನ್ ಗ್ರ್ಯಾಂಡ್ನಲ್ಲಿ ವಿವಾಹವಾದರು. ನಯನತಾರಾ ಅವರಿಗೆ ದೇವರು ಆರೋಗ್ಯ, ಆಯಸ್ಸು ಮತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸೋಣ ಸ್ನೇಹಿತರೆ.